ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ಗ್ರಾಮಗಳಾದ ಕೆಂಚನಪುರ, ವಡ್ಡರಪಾಳ್ಯ, ಕೊಡಿಗೇಹಳ್ಳಿ ಗ್ರಾಮ ಪಂಚಾಯಿತಿಗಳಿಗೆ ಪ್ರಧಾನಮಂತ್ರಿ ಜಲ ಜೀವನ ಮಿಷನ್ ಯೋಜನೆಯ ಮೂಲಕ ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನೀರು ಒದಗಿಸುವ ಯೋಜನೆಗೆ ನೆಲಮಂಗಲ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಬಿಂದು ಚಾಲನೆ ನೀಡಿದರು. ಈ ವೇಳೆ ಕೊಡಿಗೇಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಂಜನಮೂರ್ತಿ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸಾವಿತ್ರಮ್ಮ, ಕೇಂದ್ರದ ಕೃಷಿಕ ಸಮಾಜದ ತಾಲೂಕು ಅಧ್ಯಕ್ಷ ಚೆನ್ನೇಗೌಡ, ಜೆಜೆಎಂ ತಂಡದ ಅಧಿಕಾರಿಗಳಾದ ಶಿವಪ್ಪ, ಶ್ರೀನಿವಾಸ್, ಎಇಇ ಸುರೇಶ್, ಎಇ ಹನುಮಂತಪ್ಪ ಮತ್ತು ಇತರ ಅಧಿಕಾರಿಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಬಳಿಕ ನೀರು ಪೋಲಾಗದಂತೆ ಪ್ರತಿಜ್ಞಾವಿಧಿ ಸ್ವೀಕರಿಸಲಾಯಿತು. ದೂರದರ್ಶನದೊಂದಿಗೆ ಅಂಜನಾಮೂರ್ತಿ, ಕೇಂದ್ರ ಸರ್ಕಾರದ ಜಲಜೀವನ ಮಿಷನ್ ಯೋಜನೆಯಲ್ಲಿ ನಮ್ಮ ಗ್ರಾಮ ಪಂಚಾಯಿತಿಗೆ ನೀರಿನ ಅನುಕೂಲ ಮಾಡಿರುವ ಈ ಯೋಜನೆಗೆ ಗ್ರಾಮದ ವತಿಯಿಂದ ಸ್ವಾಗತಿಸುತ್ತೇವೆ ಎಂದರು.
ಪ್ರಥಮವಾಗಿ ನೆಲಮಂಗಲ ತಾಲೂಕಿನಲ್ಲಿ ಕೆಂಚನಪುರ ಮತ್ತು ಸೋಮಸಾಗರ ಗ್ರಾಮಗಳನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ.
ಚೆನ್ನೇಗೌಡ, ಗ್ರಾಮದ ನೂರ ಐವತ್ತು ಮನೆಗಳಿಗೆ ಇಪ್ಪತ್ನಾಲ್ಕು ಗಂಟೆಗಳು ನೀರಿನ ಅನುಕೂಲ ಮಾಡಿರುವುದು ಗ್ರಾಮದಲ್ಲಿ ಹಬ್ಬದ ವಾತಾವರಣ ಮೂಡಿಸಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ನೀರಿಲ್ಲ ಅನ್ನೋರು ಈಗ ಟ್ವೆಂಟಿ ಫೋರ್ ಇಂಟು ಸೆವೆನ್ ಆಗಿರೋದ್ರಿಂದ ಪ್ರತಿಯೊಬ್ಬರಿಗೂ ಅನುಕೂಲ ಆಗ್ತಿದೆ, ಎಲ್ಲಾನು ಬಹಳ ಚೆನ್ನಾಗಿ ಆಗ್ತಾ ಇದೆ.
ಗ್ರಾಮ ಪಂಚಾಯಿತಿ ಸದಸ್ಯೆ ಗಂಗಮ್ಮ, ನೀರಿನ ಸೌಲಭ್ಯವನ್ನು ಮಾಡಿ ಊರಿಗೆ ಮತ್ತು ಮಹಿಳೆಯರಿಗೆ ಅನುಕೂಲ ಮಾಡಿದ್ದರಿಂದ ಪ್ರಧಾನಿಯವರಿಗೆ ಧನ್ಯವಾದಗಳು ತಿಳಿಸಿದರು.
ಐತೆ. ಅದರಿಂದ narendra modi, ಕೇಂದ್ರ ಸರ್ಕಾರದಿಂದ narendra modi ಮನೆ ಮನೆ ಗಂಗೆ ಅಂತ ಮಾಡಿ ಒಳ್ಳೆ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಬಿಂದು, ಮನೆ ಮನೆಗೆ ಗಂಗೆ ಎಂಬ ಮಹತ್ವಾಕಾಂಕ್ಷಿ ಯೋಜನೆಯ ಮೂಲಕ ನೀರಿನ ಸೌಲಭ್ಯ ಮಾಡಿರುವುದು ಉತ್ತಮ ಬೆಳವಣಿಗೆಯಾಗಿದೆ. ಆದರೆ ಜನರು ನೀರನ್ನು ಮಿತವಾಗಿ ಬಳಸಬೇಕು ಎಂದರು.
ಅವರಿಗೆ ನೀರನ್ನ ಮನೆಗೆ ಕೊಡುವಂತ ಒಂದು ಅತ್ಯಂತ ಒಂದು ಮಹತ್ತರವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮ ಇವತ್ತು ಈ ಕೊಡಿಗೆಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕೆಂಚನಪುರ ಗ್ರಾಮದಲ್ಲಿ ಯಶಸ್ವಿಯಾಗಿ ಅನುಷ್ಠಾನ ಆಗಿದೆ.
ಗುತ್ತಿಗೆದಾರ ನಾಗರಾಜು, ಹಳ್ಳಿ ಜನರಿಗೆ, ಕಾರ್ಮಿಕರಿಗೆ ಸದಾ ನೀರು ಸಿಗುವಂತೆ ಮಾಡಿರುವುದು ಅನುಕೂಲವಾಗಿದೆ. ಚಟುವಟಿಕೆಗಳಿಗಾಗಿ ಹೊಲಗದ್ದೆಗಳಿಗೆ ಹೋಗುವುದರಿಂದ ಈ ಸೌಲಭ್ಯ ಅನುಕೂಲವಾಗಲಿದೆ ಎಂದರು.
ಏಳು ಇವತ್ತೇನು ಮಾಡಿದ್ದಾರೆ ಅಂತಂದ್ರೆ, ಯಾವಾಗ ಬಂದು ಯಾವ ಸಮಯದಲ್ಲಿ ಬೇಕಾದ್ರೂ ಒಂದು ಗಂಟೆ ರಾತ್ರಿ ಬಂದರೂ ಆ ನಲ್ಲಿ ತಿರುಗಿದಾಗ ನೀರು ಬರಬೇಕು, ಆ ಜನಗಳು ಉಪಯೋಗ ಆಗಬೇಕು.
ಸುರೇಶ್, ಈ ನೀರಿನ ಸೌಲಭ್ಯದಿಂದ ಗ್ರಾಮಸ್ಥರಲ್ಲಿ ಸಾಕಷ್ಟು ಸಮಯದ ಉಳಿತಾಯವಾಗುತ್ತದೆ ಎಂದರು.
ಚಾಲನೆ ಆಗಿದೆ. ಇದು ಇದರಲ್ಲಿ ಏನು ಉದ್ದೇಶ ಅಂತ ಅಂದ್ರೆ, ಕುಡಿಯೋ ನೀರಿನ ಇದರಲ್ಲಿ ನಮ್ಮ ಗ್ರಾಮೀಣ ಜನರಿಗೆ ಆದಾಯೇತರ ನೀರಿನ ಪ್ರಮಾಣದಲ್ಲಿ ಕಡಿಮೆ.